ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಆಗಬೇಕು ಅಂತ ಆಗ್ರಹಿಸಿ ರೈತರು ಕಳೆದ ಒಂಬತ್ತು ದಿನಗಳಿಂದ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಕಾರ್ಖಾನೆಗೆ ಕಬ್ಬು ತಾರದಂತಹ ರೈತರಿಗೆ ಕಾಂಗ್ರೆಸ್ ಶಾಸಕ ಬೆದರಿಕೆಯನ್ನು ಹಾಕಿರುವಂತಹ ಘಟನೆ ಕೂಡ ಆಗಿದೆ. ರೈತರಿಗೆ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಬೆದರಿಕೆ ಹಾಕಿದ್ದಾರೆ. ಧರಣಿ ನಿರತರೆಲ್ಲ ರೈತರಲ್ಲ ಅಂತ ಹೇಳಿದ್ದಾರೆ ಶಾಸಕ ಯಶವಂತರಾಯಗೌಡ ಪಾಟೀಲ್. ವಿಜಯಪುರದ ಭೀಮಾಶಂಕರ ಸಕ್ಕರೆ ಕಾರ್ಖಾನೆಯ ಮುಂದೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಧರಣಿ ನಿರತ ರೈತರಿಗೆ ಶಾಸಕ ಯಶವಂತರಾಯಗೌಡ ಪಾಟೀಲ್ ಬೆದರಿಕೆಯನ್ನು ಹಾಕಿದ್ದಾರೆ. ಯಾರು ರೈತರು ಯಾರು ರೈತರಲ್ಲ ಅಂತ ನನಗೆ ಗೊತ್ತಿದೆ ಅಂತ ಹೇಳಿದ್ದಾರೆ ಶಾಸಕ. ಧರಣಿ ನಿರತ ರೈತರಿಗಿಂತ ಹೆಚ್ಚಿನ ಕಬ್ಬು ಕೊಡೋ ರೈತರನ್ನ ಸೇರಿಸ್ತೀನಿ, ಹತ್ತು ಸಾವಿರ ಜನ ರೈತರನ್ನ ಕರ್ಕೊಂಡು ಬಂದು ಕಾರ್ಖಾನೆ ಆರಂಭಿಸ್ತೀನಿ ಅಂತ ಶಾಸಕರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮನ್ನ ಕೊಲೆ ಮಾಡಿಸ್ತೀರಾ ಅಂತ ಪ್ರತಿಭಟನಾಕಾರ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ದರವನ್ನ ನಿಗದಿಪಡಿಸುವವರೆಗೂ ಕೂಡ ಕಾರ್ಖಾನೆಯನ್ನ ಆರಂಭಿಸದಂತೆ ರೈತರು ಪಟ್ಟು ಹಿಡಿದಿದ್ದಾರೆ.
ಮಾಡ್ಲಾರ್ದ ಇಲ್ಲಿ ಓದ್ತಿದ್ಕೊಂಡೇನಿ. ನಾವು ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡೋ ಮನುಷ್ಯ ಇದೀನಿ.
ದರ ಘೋಷಿಸಿ ನಂತರ ಸಕ್ಕರೆ ಕಾರ್ಖಾನೆಯನ್ನು ಆರಂಭಿಸಿ ಅಂತ ರೈತರು ಒತ್ತಾಯಿಸಿದ್ದಾರೆ.
ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ. ಪದ್ಧತಿ ಅದಲ್ಲ, ಕೈ ಮುಗಿದು ಹೇಳೋದನ್ನ, ಕೈ ಮುಗಿದು ಹೇಳೋದ್ ಅದಕ್ಕೆ ಬೆಲೆ ಇಲ್ಲ ಅಂದ್ರೆ ಯಾರ ರೈತರು ಯಾರಿಲ್ಲ ಅಂತ ಗೊತ್ತದ. ಮಾಡ್ಲಾರ್ದ ಇಲ್ಲಿ ಓದ್ತಿದ್ದುಕೊಂಡೇನಿ. ನಾವು ಮಾತಾಡ್ದ ಅಂದ್ರ ಅದು ಜೀವ ಕೊಟ್ಟು ಮಾಡುವ ಮನುಷ್ಯ ಇದೀನಿ. ನೀವು ತಿಳ್ಕೊಂಡಿರ್ಬೇಕು ಹಂಗ್ಯಾರ್ರಿ. ಅದೊಂದ್ ಪದ್ಧತಿ ಅದಲ್ಲ, ಕೈ ಮುಗಿದು ಹೇಳೋದನ್ನ, ಕೈ ಮುಗಿದು ಹೇಳೋದ್ ಅದಕ್ಕೆ ಬೆಲೆ ಇಲ್ಲ ಅಂದ್ರೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ಒಂದು ಕಡೆಯಲ್ಲಿ ಮೂರು ಸಾವಿರದ ಐನೂರು ರೂಪಾಯಿ ಬೆಲೆಯನ್ನ ಆಗ್ರಹಿಸಿ ನಿರಂತರವಾಗಿ ಒಂಬತ್ತು ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ಸೊ ಈ ಸಂದರ್ಭದಲ್ಲಿ ಸೊ ಅವರಿಗೆ ಬೆಂಬಲವನ್ನ ಕೊಡಬೇಕಾಗಿತ್ತು. ಆದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೂಡ ಆಗಿರುವಂತಹ ಯಶವಂತರಾಯಗೌಡ ಪಾಟೀಲ್ ಅವರು ಈಗ ಅವರಿಗೆ ಬೆದರಿಕೆಯನ್ನ ಹಾಕಿರೋದು. ಏನೇನು ಹೇಳಿದ್ರು ಈ ಸಂದರ್ಭದಲ್ಲಿ?
ಎಸ್ ಮಧುಕರ್, ಒಂದು ಕಡೆಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬಿಲ್ ಏನಂತಂದ್ರೆ ಈ ದರವನ್ನ ನಿಗದಿ ಮಾಡ್ಬೇಕಂತೇಳಿ ರೈತರ ಹೋರಾಟ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋರಾಗಿರುವಾಗಲೇ ಇಲ್ಲಿ ಏನಂದ್ರೆ ಮರಗೂರು ಸಕ್ಕರೆ ಕಾರ್ಖಾನೆ, ಮರಗೂರಿನಲ್ಲಿರ್ತಕ್ಕಂಥ ಭೀಮಾಶಂಕರ ಸಕ್ಕರೆ ಕಾರ್ಖಾನೆಯಲ್ಲಿ ರೈತರು ಮತ್ತೆ ಸ್ಥಳೀಯ ಶಾಸಕರ ಜೊತೆಗೆ ಜಟಾಪಟಿಯಾಗಿರುವಂತದ್ದು. ನಿನ್ನೆ ಏನಿದ್ರೆ ಒಂದಿಷ್ಟು ರೈತ ಸಂಘಟನೆಯ ಮುಖಂಡರುಗಳು, ರೈತರು ಏನಂದ್ರೆ ಆ ಫ್ಯಾಕ್ಟರಿ ಎದುರು ಹೋಗಿ ಒಂದು ಪ್ರತಿಭಟನೆಯಲ್ಲಿ ತೊಡಗ್ತಾರೆ. ಯಾಕಂತ ಕೇಳಿದ್ರೆ ಈಗಾಗಲೇ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವ ಕಾರ್ಯ ಚಾಲ್ತಿಯಲ್ಲಿರುತ್ತೆ. ಆದ್ರೆ ಅಲ್ಲಿ ಹೋದಂತ ರೈತರು ಏನಿದ್ದಾರೆ, ಈ ಸದ್ಯಕ್ಕೆ ನೀವು ಕಬ್ಬನ್ನ ನುರಿ ನುರಿಸಬೇಡಿ, ಯಾವಾಗ ಈ ದರ ನಿಗದಿ ಆಗುತ್ತೋ, ಯಾವಾಗ ಸರ್ಕಾರ ದರ ನಿಗದಿ ಘೋಷಣೆ ಆಗುತ್ತೋ ಆವಾಗ ನೀವು ನುರಿಸ್ತೀನಿ, ನೀವು ಈಗ ಸದ್ಯಕ್ಕೆ ಕಾರ್ಖಾನೆಯನ್ನು ಬಂದಿಡಿ ಅಂತ ಹೇಳ್ತಾರೆ. ಆವಾಗ ಇದಕ್ಕೆ ಮಧ್ಯ ಪ್ರವೇಶಿಸೋದಕ್ಕಾಗಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಬರ್ತಾರೆ. ಅಲ್ಲಿ ಬಂದು ಈ ಸದ್ಯ ನಾವು ಕಾರ್ಖಾನೆಯನ್ನು ಬಂದ್ ಮಾಡೋಕ್ಕಾಗೋದಿಲ್ಲ, ಕಾರ್ಖಾನೆ ಶುರು ಇದೆ, ಇಲ್ಲಿ ಕಬ್ಬು ನುರಿಸ್ತಾ ಇದೀವಿ ನಾವು, ಆಗೋದಿಲ್ಲ ಅಂತ ಅಂದಾಗ ಅಲ್ಲಿ ಸ್ಥಳ ಇದ್ದಂತ ರೈತ ಮುಖಂಡರು ಮತ್ತು ರೈತ ಸಂಘಟನೆಯವರು ಹೇಳಿದ್ದಾರೆ, ನಾವು ಹಾಗಿದ್ರೆ ರೈತರಲ್ವಾ ಅಂತಕ್ಕಂಥ ಪ್ರಶ್ನೆಯನ್ನು ಎತ್ತಾರೆ. ಏ ನೀವು ಯಾರು ರೈತರಿದ್ದಾರೆ, ಯಾರು ರೈತರಿಲ್ಲ ಅಂತ ನನಗೆ ವಿಚಾರ ಗೊತ್ತಿದೆ, ನಾನು ಸಹ ಹತ್ತು ಸಾವಿರ ರೈತರನ್ನ ತೊಂಬರ್ತೀನಿ, ತಂದಿಲ್ಲಿ ಸೇರಿಸ್ತೀನಿ, ಸೇರಿಸಿ ಅಂದ್ರೆ ಕಬ್ಬು ನುರಿಸೋದು ಕಬ್ಬು ನುರಿಸೋ ಕೆಲಸವನ್ನು ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಈ ಮಾತುಗಳೇನಿದಾವೆ ಅಲ್ಲಿ ಜಟಾಪಟಿಗೆ ಕಾರಣವಾಗಿರುವಂತದ್ದು. ಒಂದು ಕಡೆಗೆ ಅಲ್ಲಿ ರೈತ ಸಂಘಟನೆಗಳ ಮುಖಂಡರು ರೈತರು ಬಂದು ನೀವು ಕಾರ್ಖಾನೆಯನ್ನ ಶುರು ಮಾಡಬೇಡಿ, ಬಂದ್ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ರೆ, ಇಲ್ಲ ನಾವು ಕಾರ್ಖಾನೆಯನ್ನ ಶುರು ಇಡ್ತೀವಿ, ಅದೇ ರೈತರ ಕಬ್ಬನ್ನ ಬಂದಿಲ್ಲಿ ನಾವು ನೂರಿಸಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
Okay
ಈ ನಡುವೆ ಏನಂದ್ರೆ ಜಟಾಪಟಿ ನಡೆದಿರುವಂತದ್ದು. ಮಧುಕರ್.
okay thank you Shadakshari ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.